ಅಹಂಕಾರದ ಮನುಷ್ಯರ ಮನಸ್ಥಿತಿ ಹೆಂಗಿರುತ್ತ ಅನ್ನೋದರ ಕುರಿತಾದಂತಹ ಒಂದು ಕವನವನ್ನು ಬರೆಯುವಂಥ ಪ್ರಯತ್ನವನ್ನು ಮಾಡೀನಿ. ಆ ಕವನದ ಶೀರ್ಷಿಕೆ ನಾನು ನಾನೆಂದೇಕೆ ಪೇಳುವೆ. ನಾನು ನಾನೆಂದೇಕೆ ಪೇಳುವೆ, ನಾನು ಎಂಬುದೆಲ್ಲ ಮಣ್ಣು. ಅಹಂಕಾರದ ಮಾತು ಕೇಳಿ ನಗುತಿಹರು ಬೆನ್ನ ಹಿಂದೆ, ನಿನಗೇಕೆ ತಿಳಿಯುತ್ತಿಲ್ಲ ಮೂಡ, ಗರ್ವದಿ ಮೆರೆದು ಮಣ್ಣಾದವರ ಪಾಡ. ಸುರಲೋಕದೊಡೆಯ ಇಂದ್ರ, ಅಸುರ ಚಕ್ರಾಧಿಪತಿ ರಾವಣ, ತ್ರಿಮೂರ್ತಿಗಳಲ್ಲೊಬ್ಬ ಬ್ರಹ್ಮ, ಕೌರವರಗ್ರಜ ಸುಯೋಧನ, ನಾನೇ ಶ್ರೇಷ್ಠವೆಂಬ ಮದದಲ್ಲಿ ಅಹಂಕಾರದಿಂದ ಉರಿದುರಿದರು. ಅಳತೆ ಮೀರಿದ ಮಾತಿಗೆ ಪ್ರಾಯಶ್ಚಿತ್ತಕ್ಕೆ ಸಿಲುಕಿದರು. ಗರ್ವಕ್ಕೆ ಬೆಲೆ ಇಲ್ಲ ಗೆಳೆಯರೇ ಎಂದು ಅರಿತು ಬಾಳಬೇಕು. ಅಂದಾಗಲೇ ಬದುಕು ಸುಂದರ, ಪ್ರೀತಿ ಪ್ರೇಮ ವಿನಯದ ಹಂದರ, ಪ್ರೀತಿ ಪ್ರೇಮ ವಿನಯದ ಹಂದರ. ನಾನು ನಾನೆಂದೇಕೆ ಪೇಳುವೆ, ನಾನು ಎಂಬುದೆಲ್ಲ ಮಣ್ಣು, ನಾನು ಎಂಬುದೆಲ್ಲ ಮಣ್ಣು. ನಮಸ್ಕಾರ.